ಬನ್ನಿ ವೀಕ್ಷಕರೇ, ಈ ಉತ್ತರ ಪಾಲ್ಗುಣಿ ನಕ್ಷತ್ರದವರು ಅಂದ್ರೆ ಉತ್ತರ ನಕ್ಷತ್ರದವರು ಈ ಸಿಂಹ ರಾಶಿಯಲ್ಲಿ ಮೊದಲನೇ ಚರಣ ಬರುತ್ತೆ, ಕನ್ಯಾ ರಾಶಿಯಲ್ಲಿ ಉಳಿದ ಮೂರು ಚರಣಗಳು ಬರ್ತವೆ. ಸಿಂಹ ರಾಶಿಯ ಅಧಿಪತಿ ಬಂದು ರವಿ ಆಗಿರುವಂಥದ್ದು, ಹಾಗೆ ಕನ್ಯಾ ರಾಶಿಯ ಅಧಿಪತಿ ಬುಧ ಆಗಿರುವಂಥದ್ದು. ಇನ್ನು ಈ ನಕ್ಷತ್ರದ ಅಧಿಪತಿ ಯಾರು ಅಂತಂದ್ರೆ ಸೂರ್ಯನಾರಾಯಣ. ಇನ್ನು ನಕ್ಷತ್ರದ ಒಂದು ವಿಶೇಷವಾಗಿರ್ತಕ್ಕಂಥ ಗುಣಲಕ್ಷಣಗಳು ನೋಡಿದಾಗ ಯಾವತ್ತಿಗೂ ಕೂಡ ಈ ಜನಗಳ ಮಧ್ಯದಲ್ಲಿ ಜನಗಳ ಒಂದು ಉಪಕಾರ, ಪರೋಪಕಾರ, ಪರಸಹಾಯ ಈ ರೀತಿ ಮಾಡ್ತಕ್ಕಂಥದ್ರಲ್ಲಿ ಬಹಳಷ್ಟು ನಿಸ್ಸೀಮರಾಗಿರೋದ್ರಿಂದ ಸದಾ ಜನಗಳ ಜೊತೆಯಲ್ಲಿ ಬೆರಿತಕ್ಕಂತಹ ಒಂದು ಸಾಧ್ಯತೆಗಳು ಹೆಚ್ಚಾಗಿ ಕಂಡುಬರುತ್ತೆ ಈ ಉತ್ತರ ಪಾಲ್ಗುಣಿ ನಕ್ಷತ್ರದವರು. ನೋಡಿ, ಈ ವಿಚಾರವಂತರಾಗಿರತಕ್ಕಂಥದ್ದು, ಬಹಳಷ್ಟು ವಿಚಾರಗಳನ್ನ ಅರಿತವರು, ಬೆರಿತವರು, ಮತ್ತೆ ಸಂಕೀರ್ಣತೆ ಅನ್ನುವಂಥದ್ದು ಇರುತ್ತೆ, ನೈತಿಕತೆ ಇರುತ್ತೆ. ನಾನು ಯಾರು, ಎಲ್ಲಿದ್ದೀನಿ, ಏನ್ ಮಾತಾಡಬೇಕು, ಏನ್ ಮಾತಾಡ್ತಾ ಇದ್ದೀನಿ, ಏನ್ ಮಾಡಬೇಕು, ಏನ್ ಮಾಡಬಾರ್ದು ಅನ್ನುವಂಥದ್ರ ಬಗ್ಗೆ ಬಹಳಷ್ಟು ಅರಿವಿರುತ್ತೆ, ಜ್ಞಾನೋದಯ ಇರುತ್ತೆ. ನಿಮ್ಮ ಬಗ್ಗೆ ನಿಮಗೆ ಸಾಕಷ್ಟು ತಿಳುವಳಿಕೆ ಅನ್ನುವಂಥದ್ದಿರುತ್ತೆ, ಸಾತ್ವಿಕ ಭಾವನೆ ಇರುತ್ತೆ, ಮತ್ತೆ ಎಲ್ಲರಲ್ಲೂ ಒಂದು ಗೌರವದ ಭಾವನೆ ನಿಮ್ಮಲ್ಲಿರ್ತಕ್ಕಂಥದ್ದು. ಇನ್ನು ತುಂಬಾ ಚಿಕ್ಕ ವಯಸ್ಸಿನಲ್ಲಿಯೇ ಈ ಧನ ಸಂಪಾದನೆಯಲ್ಲಿ ಪ್ರವೀಣರಾಗಿರ್ತಕ್ಕಂಥದ್ದು, ಒಂದು ಜವಾಬ್ದಾರಿ ಚಿಕ್ಕ ವಯಸ್ಸಿನಲ್ಲಿನೇ ಬಿದ್ದಿರುತ್ತೆ. ಆ ಜವಾಬ್ದಾರಿಯನ್ನ ನೀವು ಸಮರ್ಥವಾಗಿ ನಿಭಾಯಿಸ್ತಕ್ಕಂಥದ್ದು. ಇನ್ನು ಈ ಸಹಕಾರ ವರ್ಗ ಇದೆಯಲ್ಲ, ಅದು ತುಂಬಾ ಕಡಿಮೆ ಇದ್ರೂ ಕೂಡ ಸ್ವಂತ ಬಲ, ಸ್ವಂತ ಬುದ್ಧಿಶಕ್ತಿಯಿಂದ ಮುಂದೆ ಬಂದಂತಹ ವ್ಯಕ್ತಿತ್ವ. ನೋಡಿ, ಈ ಒಂದು ಖ್ಯಾತಿ ಸಾರ್ವಜನಿಕ ವಲಯದಲ್ಲಿ ನಿಮ್ಮ ಹೆಸರು ಬಹಳಷ್ಟು ಮುಂಚೂಣಿಯಲ್ಲಿರುತ್ತೆ, ಒಳ್ಳೆ ಹೆಸರನ್ನ ಗಳಿಸಿರ್ತಕ್ಕಂಥ ಒಂದು ವ್ಯಕ್ತಿತ್ವ ಆಗಿರುತ್ತೆ. ಇನ್ನು ಎಲ್ಲರಿಗೂ ಪ್ರೀತಿ ಪಾತ್ರರಾಗಿರ್ತಕ್ಕಂಥ ಒಂದು ವಿಚಾರ ಇರುತ್ತೆ. ಬಹಳಷ್ಟಿದೆ ನಿಮ್ಮ ಬಗ್ಗೆ ಹೇಳಲಿಕ್ಕೆ, 1-1.5 ಅವರು ಸಾಲಲ್ಲ, ಅಷ್ಟೊಂದು ವಿಸ್ತೃತವಾದ ಮಾಹಿತಿಗಳು ನಿಮ್ಮ ಬಗ್ಗೆ ಇದ್ದಾವೆ. ಆದ್ರೆ ಇವತ್ತಿನ ಟಾಪಿಕ್ ಬೇರೆ ಇದೆ. ನಿಮ್ಮ ಉದ್ಯೋಗದ ಬಗ್ಗೆ, ಯಾವ ಉದ್ಯೋಗವನ್ನು ಮಾಡಿದ್ರೆ ನಿಮಗೆ ಅನುಕೂಲಕರ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ ಇರೋದ್ರಿಂದ ಮತ್ತೊಂದು ಟೈಮ್ ನಾನು ನಿಮ್ಮ ಬಗ್ಗೆ ತಿಳಿಸ್ಕೊಡ್ತೀನಿ. ಈಗ ವಿಷಯಕ್ಕೆ ಬರೋಣ. ನೋಡಿ, ನೀವು ಯಾವ ಕ್ಷೇತ್ರದಲ್ಲಿ ನಿಮ್ಮ ನಕ್ಷತ್ರಕ್ಕೆ ಸರಿಹೊಂದುವಂತ ಉದ್ಯೋಗಗಳು ಯಾವುದು ಅಂತಂದ್ರೆ, ನೋಡಿ, ಸರ್ಕಾರ ಅಥವಾ ಸರ್ಕಾರದ ಅಧೀನದಲ್ಲಿ ಮಾಡತಕ್ಕಂಥ ಕೆಲಸಗಳಿದೆಯಲ್ಲ, ಅದು ಬಹಳ ಅಂದ್ರೆ ಬಹಳ ಉಪಯೋಗ, ಲಾಭಗಳು, ಧನಪ್ರಾಪ್ತಿ, ಇಂತಹ ಯೋಗ.